ರಿಪೋರ್ಟ್ ಬೇಗ ಬಂದುಬಿಟ್ರೆ ಟೀಚರ್ಸ್ನ ಸುಮಾರು 18,000 ಏಡೆಡ್ಡು ಮತ್ತು ಅನ್ಏಡೆಡ್ಡು ನೀನು ಹೆಚ್ಚುವರಿ ಅಂತ ಹಾಕ್ಬಿಡ್ತಾರೆ. ಹೆಚ್ಚುವರಿ ಟೀಚರ್ಸ್ನ ಅಂತ ರೂಲ್ಸೇ ಇದೆ, ಬಟ್ ಅವ್ರನ್ನ ಬಿಡಿ ಅಂತ ಹೇಳಿದ್ದೀನಿ. ಅದರಲ್ಲೇ ನನ್ನ ಇಲಾಖೆಯಲ್ಲೂ ಕೂಡ ಲಾಸ್ಟ್ ಟೈಮ್ ಬಂದಾಗ ಇಲ್ಲೇ ನಾನು ಘೋಷಣೆ ಮಾಡಿದೆ, ಸರ್ಕಾರಿ ಶಾಲೆನೇ ಹೈಯೆಸ್ಟು ಪರ್ಸೆಂಟೇಜ್ ಅಂತ ಹೇಳಿ. ಈ ಸತಿನೂ ಕೂಡ third exam in second A PUC. ಈಗ ನೋಡಿ CBSE ಅವರು ನಮ್ಮನ್ನು ಕಾಪಿ ಮಾಡ್ತಾ ಇದ್ದಾರೆ, ಗೊತ್ತಲ್ಲ ಏನಿದು ಥರ್ಡ್ ಎಕ್ಸಾಮ್ ಅಂತ. ಓಕೆ, ಥರ್ಡ್ ಎಕ್ಸಾಮಲ್ಲಿ ಈ ಸತಿಗೆ ಸುಮಾರು 1 ಲಕ್ಷ ಜನರು ಚಿಲ್ಲರೆ ಮೇಲೆ ತಗೊಂಡ್ರು, 22,000 ಮಕ್ಕಳು ಥರ್ಡ್ ಎಕ್ಸಾಮಲ್ಲಿ ಪಾಸಾದರು. ನೋಡಿ ಆಸೆ ಪಾಪ ಮಕ್ಕಳಿಗೆ ಎಕ್ಸಾಮ್ ಕಟ್ಕೊಂಡು ಆಸೆಗೆ ಅಂದರೆ ಪರವಾಗಿಲ್ಲ, ಫೇಲ್ ಆದರೂ ಪರವಾಗಿಲ್ಲ, ಬಟ್ ಕಟ್ಟ ಆಸೆ ಇದೆಯಲ್ಲ ಥರ್ಡ್ ಎಕ್ಸಾಮಲ್ಲಿ 22,000 ಮಕ್ಕಳು 20% ಜಾಸ್ತಿ ಆಗಿದೆ. ಅಲ್ಲಿಗೆ ಶೇಕಡವಾರು. ಆಮೇಲೆ ಅಂಕೆ ಸುಧಾರಣೆ ಮಾಡಿರೋರು 17,000 ಜನರು ಹಾಕಿದರು. ಯಾಕೆಂದರೆ ಈ ಇಂಜಿನಿಯರಿಂಗಿಗೆ ಮತ್ತು ಇದಕ್ಕೆಲ್ಲ ಹೋಗಬೇಕಲ್ಲ ಅವರಿಗೆಲ್ಲ. ಈಗ ಲೆಫ್ಟ್ ಓವರ್ CET ಆದಮೇಲೆ ಲೆಫ್ಟ್ ಓವರ್ ಸೀಟ್ಸ್ ಇರ್ತವೆ. ಅದಕ್ಕೆ ನೋಡಿ ಏನು ಎಷ್ಟು ಸಂತೋಷ ಅಂತ ಹೇಳಿದರೆ 17,395 ಇದನ್ನು ಶೀಟ್ ಕೊಡಿ ಅವರಿಗೆ. ಇದನ್ನು ಸ್ಟೇಟ್ ಮಟ್ಟದಲ್ಲಿ ನಾನು ಪ್ರೆಸ್ ಮೀಟ್ ಮಾಡಲಿಲ್ಲ, ಬಟ್ ಇಲ್ಲಿ ಹೇಳ್ಕೊಳ್ಳೋಕೆ ನಂಗೆ ಆಸೆ, ಯಾಕೆಂದರೆ ನನ್ನ ಡಿಪಾರ್ಟ್ಮೆಂಟಲ್ಲಿ ಏನೇನು ನಾವು ಮಾಡಿದ್ದೀವಿ ಅಂತ. 17,388ರಲ್ಲಿ 11,000 ಅಂದರೆ ಹೆಚ್ಚು ಕಮ್ಮಿ 12,000 ಮಕ್ಕಳು ಜಾಸ್ತಿ ಮಾರ್ಕ್ಸ್ ತೊಗೊಂಡಿದ್ದಾರೆ. ಮುಂಚೆ ಏನು 60 ತೊಗೊಂಡಿದ್ರೆ ಬಂಜಣ್ಣವರೇ, ನೀವಿದ್ದಾಗೆಲ್ಲ ಆಪ್ಷನ್ ಇರಲಿಲ್ಲ, ನಾನಿದ್ದಾಗಲೂ ಇರಲಿಲ್ಲ, ನಾನು ಫೇಲ್ ಆದೆ, ಆಗಿ ಮತ್ತೆ ಕಟ್ಕೊಂಡು ಪಾಸ್ ಆದವನು ನಾನು.
ಆ ಅನುಭವದ ಹಿನ್ನೆಲೆಯಲ್ಲಿ.
ಅದೇ ಅನುಭವ. ಆದರೆ ನಾನು ಯಾರನ್ನೂ ಮುಳುಗ್ಸೋಕ್ಕೆ ಹೋಗಲಿಲ್ಲ, ಆಮೇಲೆ ಯಾರ ಹತ್ರನೂ ಫೀಸು ಕಲೆಕ್ಷನ್ ತಗೊಳ್ಳಿಲ್ಲ. ಇದು ಫ್ರೀ ಎಕ್ಸಾಮ್ಸ್. ಯಾಕೆಂದರೆ ಇವರೆಲ್ಲ ಬಡವ್ರ ಮಕ್ಕಳು, ಇವ್ರಿಗೇನಾದ್ರು ಫೀಸ್ ಅಂದಿದ್ರೆ ಮೂರನೇ ಎಕ್ಸಾಮ್ ನಿಮ್ಮ ಮಕ್ಳಿಗೆ ಕೊಟ್ಬಿಡ್ತೀರನ್ರಿ ಫೀಸ್. ನೀವು ಫಸ್ಟ್ ಎಕ್ಸಾಮಿಗೇ ಫೇಲ್ ಆದಾಗ ಬೈತೀರಿ, ದನ ಕಾಯಕ್ಕೆ ಹೋಗ್ರಿ ಅಂತ. ಸೆಕೆಂಡ್ ಎಕ್ಸಾಮ್ ಥರ್ಡ್ ಎಕ್ಸಾಮನ್ನು ಫ್ರೀ ಮಾಡಿದ್ವಿ. ಸುಮಾರು 15 ಕೋಟಿ SSLC ಮತ್ತು PUCಯಲ್ಲಿ ಅದನ್ನು ನಾವು ಅಬ್ಸರ್ವ್ ಮಾಡ್ತಾಯಿದ್ದೀವಿ. ಮಕ್ಕಳಿಗೆ ಅವಕಾಶಗಳ ಕೊರತೆ ಇತ್ತು, ಅವಕಾಶಗಳು ಕೊಡಬೇಕಂತ. CBSE ಅವರಿಗೆ 2 ಎಕ್ಸಾಮ್ ಪಾಲಿಸಿ ನ್ಯಾಷನಲಲ್ಲಿ ನೆಕ್ಸ್ಟ್ ಇಯರಿಂದ ಆರ್ಡರ್ ಮಾಡಿಬಿಟ್ರು ಅವರು ನೆಕ್ಸ್ಟ್ ಇಯರ್. ನೀವೆಲ್ಲ ನೀವು ಇದರಲ್ಲೂ ಹಾಕಿದಿರಿ, ಅಫ್ಕೋರ್ಸ್ ಬೇರೆ ಬೇರೆ ಡೀಟೇಲ್ಸ್ ಎಲ್ಲ ಇದೆ. ಅದಕ್ಕೆ ಈಗ ಒಟ್ಟಾರೆ ಕ್ರೋಢೀಕರಿಸಿದಾಗ ಹೊಸಬರು ಎಲ್ಲ ಸೇರಿದರೆ, ಹೊಸಬ್ರು ಈಗ ಹೊಸಬ್ರು ಮತ್ತು ಹಳಬ್ರು ಯಾರು ಫೇಲ್ ಆಗಿರ್ತಾರಲ್ಲ ಈ ಒಂದು ವರ್ಷದ ಹಿಂದೆ, ಅವ್ರದ್ದು ಎಲ್ಲ ಸೇರಿದೆ 85.19% PUCಯಲ್ಲಿ ಇವತ್ತು ಪಾಸಾಗಿದ್ದಾರೆ ಅಂಥೇಳಿ ಹೆಮ್ಮೆಯಿಂದ ಹೇಳ್ಕೊಳ್ಳಿಕ್ಕೆ ಇಷ್ಟಪಡ್ತೀನಿ. ಯಾವುದೋ ಒಂದು ಮಾಧ್ಯಮದಲ್ಲಿ ಬರೆದಿದ್ರು, 3 ಎಕ್ಸಾಮ್ ಮಾಡಿದ್ರೂ ಇವ್ರು ಇನ್ನೂ ಕಮ್ಮಿ ಇದೆ ಅಂಥೇಳಿ. ಸ್ವಲ್ಪ ಅವ್ರು ಕರೆಕ್ಟ್ ಮಾಡ್ಕೊಳ್ಳೋದು ಒಳ್ಳೆಯದು.
ಅವರು ಸ್ವಲ್ಪ ಲೆಕ್ಕ ಮಾಡೋದು ಗೊತ್ತಿಲ್ಲ ಅನಿಸುತ್ತೆ ಮೋಸ್ಟ್ಲಿ. ಆಮೇಲೆ ಹೋದ ಸತಿ ಎಲ್ಲ ನಾವು ಗ್ರೇಸ್ ಗೀಸ್ ಎಲ್ಲ ಕೊಟ್ಟಿದ್ವಿ, ನೆನಪಿದೆಯಲ್ಲ. ಈಗ ಗ್ರೇಸು ಇಲ್ಲ, ಏನಿಲ್ಲ, ಎಲ್ಲ ಪ್ಯೂರಾಗಿ ವೆಬ್ಕಾಸ್ಟಿಂಗಲ್ಲಿ ಮಕ್ಕಳು ಅವರ ಸ್ವಂತ ಶಕ್ತಿ ಮೇಲೆ ನಮ್ಮ ಮಕ್ಕಳು ಇವತ್ತು ಪಾಸಾಗಿದ್ದಾರೆ ಅಂಥೇಳಿ ಹೇಳಲಿಕ್ಕೆ ನನಗೆ ಆಸೆ ಆಗ್ತದೆ. ವಿದ್ಯಾರ್ಥಿಗಳು ಮುಂದಿನ ಉನ್ನತ ಶಿಕ್ಷಣಕ್ಕೆ ಕೌನ್ಸಿಲಿಂಗಿಗೆ ಹೋಗೋದಕ್ಕೂ ಕೂಡ ಅದು ಅನುಕೂಲ ಆಗ್ತಾ ಇದೆ ಅಂಥೇಳಿ. ಅದು ಇಲಾಖೆಗೆ ನಾನು ಬಂದಾಗ ಎಷ್ಟೋ ಸಾವಿರ ಲೆಕ್ಕನೇ ಇರಲಿಲ್ಲ. ಒಂದು ನಿಮಿಷ ನೋಡಿ, ಅಲ್ಲಿ ಎಷ್ಟೋ ಸಾವಿರ, ನಾನದು ಲಿಮಿಟೇ ಹೇಳೋಕ್ಕಾಗಲ್ಲ. ಎಲ್ಲವೂ ಒಂಥರ ಮೇಜರ್, ಒಂಥರ ರ್ಯಾಂಪೆಂಟ್ ಒಂದು ಇದ್ದೀವಿ. ಆದರೆ ನಾನು ಒಂದು ಶಾಲೆನ ಕ್ಲೋಸ್ ಮಾಡಬೇಕಂದ್ರೆ ಒಂದು ಪ್ರಾಬ್ಲಮ್ ಆಗಿಬಿಟ್ಟಿದೆ ನನಗೆ. ಈಗ ಇದು ರನ್ನಿಂಗ್ ಶಾಲೆ ಅಪ್ಪ, ಅಡ್ಮಿಷನ್ ತೊಗೊಂಬಿಟ್ಟಿರ್ತಾರೆ. ಈಗ ಅದಕ್ಕೆ ಒಂದು OTP ಮಾಡಿದ್ದೀವಿ, ಸರ್ಕಾರಿ ಶಾಲೆಗೆ OTP ಮಾಡಾಯಿತು. ಈಗ ನೆಕ್ಸ್ಟು ಪ್ರೈವೇಟು ಅನುದಾನಿತ ಶಾಲೆಗೆಲ್ಲದಕ್ಕೂ ಕೂಡ ನೆಟ್ವರ್ಕ್ ಮಾಡಿ ನೆಕ್ಸ್ಟ್ ಇಯರ್ಗೆ ಅದು ಈ ಫೇಶಿಯಲ್ ಅಟೆಂಡೆನ್ಸ್ ಅಂತ ಹೇಳಿ ಈಗ ಇಂಟ್ರೊಡ್ಯೂಸ್ಗೆ ಈಗ ಟೆಂಡರಿಗೆ ಹೋಗುತ್ತೆ. ಅದು ಟೆಂಡರ್ ಯಾರು ತಗೊಳ್ತಾರೋ ಗೊತ್ತೆ. ಅದಾದಮೇಲೆ ಈ ಪ್ರೋಸೆಸ್ ಸ್ಟಾರ್ಟ್ಸ್. ಅವಾಗ ಏನಾಗುತ್ತೆ, ನೆಕ್ಸ್ಟಿಗೆ ಅದು ಲಾಕೇ ಆಗಲ್ಲ, ಅಡ್ಮಿಷನ್ನೇ ತೊಗೊಳ್ಳಲ್ಲ. ಆದರೆ ಏನಾಗ್ತದೆ, ನಿಮ್ಮ ಮಕ್ಕಳು ಒಂದು ಶಾಲೆಯಲ್ಲಿ ಇದ್ದಾರೆ, ನೀವೇನೋ ನಮಗೆ ಕಳಿಸ್ಬಿಡ್ತೀರಪ್ಪ, ಅದು ಇಲ್ಲಿಗಲ್ ಅಂತ ನಾಳೆ ಗೊತ್ತಾದರೆ ಮಕ್ಕಳನ್ನ ಮನೆಗೆ ವಾಪಸ್ ಕಳಿಸ್ಲಾ, ಇಲ್ಲ ನಿಮ್ಮ ಸರ್ಕಾರಿ ಶಾಲೆಗೆ ಕಳಿಸ್ತೀರಾ ನಿಮ್ಮ ಮಕ್ಕಳನ್ನ? ನಾನು ತಗೊಳ್ತೀನಿ, ಬಟ್ ಕಳಿಸಲ್ಲ ನೀವು. ಸಿ the problem is ಇದು. ಅದಕ್ಕೆ ಇದು ಟ್ರಾನ್ಸಾಕ್ಷನ್ ಪೀರಿಯಡು, ರಿಪೇರಿ ಆಗ್ತಕ್ಕಂಥ ಪೀರಿಯಡು. ಒಂದೇ ಸತಿಗೆ ನಾನು ಮಾಡಿಬಿಟ್ರೆ ಮಕ್ಕಳ ಹಿತದೃಷ್ಟಿಗೆ ಕಷ್ಟ ಆಗ್ತದೆ. ಇದು ಒಂದು 2 ಇಯರ್ಸಿಂದನೂ ಕೂಡ number of schools have reduced. ಅದು ಒಂದು ನೆಲ ಕಚ್ಚಿಸ್ತೀನಿ, ಅದು ಬಿಡೋದಿಲ್ಲ ಇಲ್ಲಿಗಲ್ ಸ್ಕೂಲ್ನ. ಅದಕ್ಕೆ ನೀವು ಅನಿವಾರ್ಯವಾಗಿ ಇದ್ರ ಜಾಸ್ತಿ ಕೇಳಿದೆ ಮಕ್ಕಳ ಹಿತದೃಷ್ಟಿಯಿಂದ ಇಲ್ಲಿಗೆ ನಿಲ್ಲಿಸಿದರೆ ಭಾಳ ಒಳ್ಳೆಯದು ಅನಿವಾರ್ಯವಾಗಿ.
ಟೀಚರ್ಸ್ಗಳ ವರ್ಗಾವಣೆ ಸಂಬಂಧಪಟ್ಟ ಆ PST ಟೀಚರ್ಗಳಿಗೆ ತುಂಬಾ ಕಿರಿಕಿರಿ ಆಗ್ತದೆ.
ಹಾಂ, ಇಲ್ಲ ಇಲ್ಲ, ಫಿಸಿಕಲ್ ಟೀಚರ್ ಇಲ್ಲ ಇಲ್ಲ, ಒಂದು ನಿಮಿಷ.
ಆಮೇಲೆ ಅಂದ್ರೆ ಕನ್ನಡ ಮಾಧ್ಯಮದ
ಓ PS ಇಲ್ಲ ಇಲ್ಲ, ಹಂಗೆ ಬರಲ್ಲ. ಮದ್ವೆ ಹೆಚ್ಚುವರಿ ಟೀಚರ್ ಇಲ್ಲ, ಏನ
ಇಲ್ಲ ಸರ್, 50 ಅದಕ್ಕೊಂದು ವಯೋ ಲಿಮಿಟ್, ಇದು ವಯೋಮಿತಿ ಇತ್ತಲ್ಲ, ಆ ಮಿತಿಗಳನ್ನೆಲ್ಲ ಕ್ಯಾನ್ಸಲ್ ಮಾಡಿದ್ದಾರೆ ಸರ್.
ಅಲ್ಲ ಅಲ್ಲ, ಒಂದು ನಿಮಿಷ. There are 3-4 issues ಇದರೊಳಗೆ. ನಾನೇ ಮಾಡಿದ್ದು, ನಾನೇ ಪಾಸ್ ಮಾಡ್ಬೇಕಪ್ಪ. ಫಾರ್ ಎಕ್ಸಾಂಪಲ್, ಚಿತ್ರಕಲಾ ಟೀಚರ್ಸ್ ಅವ್ರನ್ನ ಹೆಚ್ಚುವರಿ ಅಂತ ಹಾಕ್ಬಿಡ್ತಾರೆ. ಹೆಚ್ಚುವರಿ ಟೀಚರ್ಸ್ನ ಅಂತೇಳಿ ರೂಲ್ಸೇ ಇದೆ, ಬಟ್ ಅವ್ರನ್ನ ಬಿಡಿ ಅಂತ ಹೇಳಿದ್ದೀನಿ. ಅದೆಲ್ಲ ಈಗ ಮಾಡ್ತಾ ಇದ್ದಾರೆ ಯಾರು ನಮ್ಮ ಪ್ರಿನ್ಸಿಪಲ್ ಸೆಕ್ರೆಟ್ರಿ ಅವರೆಲ್ಲ. ನಮ್ಮ ಮುಖಂಡರನ್ನು ಅಷ್ಟೇ, ಈಗ ನಿಮಗೆ ಕೇಳ್ದಂಗೆ ಅವರಿಗೂ ಬಂದು ಕೇಳ್ತಾರೆ, ಸರ್ ಇಲ್ಲಿ ಅನ್ಯಾಯ ಆಗ್ತಾಯಿದೆ ಸರ್ ನಿಮ್ಮ ಡಿಪಾರ್ಟ್ಮೆಂಟ್, ಅದನ್ನ ಚೆಕ್ ಮಾಡಿಸ್ತೀನಿ. ಫಿಸಿಕಲ್ ಟೀಚರು, ಚಿತ್ರಕಲಾ ಟೀಚರ್ಸು ಇದ್ರದ್ದು ಒಂದು. ಅದೇ ರೀತಿ ಯಾರೋ ಒಂದು ವಯೋಮಿತಿಯಲ್ಲಿದ್ದಾಗ ಅವ್ರ ಲಿಮಿಟೇಷನ್ನಲ್ಲಿ ಇಷ್ಟು ವರ್ಷ ಸರ್ವ್ ಮಾಡಿರ್ತಾರೆ. ನಮ್ಮಿಂದ ಒಂದು ಟ್ರಾನ್ಸ್ಫರ್ ಆದಾಗ ಅವರಿಗೆ ಸ್ವಲ್ಪ ಸಾಮಾಜಿಕವಾಗಿ ಅವ್ರ ಪಾಪ ಫ್ಯಾಮಿಲಿ ಇದರಲ್ಲಿ ಇಶ್ಯೂಸ್ ಎಲ್ಲ, ವಯಸ್ಸಾದಾಗ ಹುಷಾರಿಲ್ಲದೆ ಇರ್ಬೋದು, ಒಂದು ಫ್ಯಾಮಿಲಿ ಒಂದು ಕಾನ್ಸಂಟ್ರೇಟ್ ಆಗಿರ್ತಿ, ಇಂಥ ವಿಚಾರಗಳನ್ನು ಚರ್ಚೆ ಮಾಡಿ ಡಿಸಿಷನ್ ತೊಗೊಳ್ಳಿ ಅಂತ. But end of the day ನಾನು ಏನೇ ಡಿಸಿಷನ್ ತೊಗೊಳ್ಬೇಕಾದ್ರೂ ಮಕ್ಕಳಿಗೆ ತೊಂದರೆ ಆಗಬಾರ್ದು, ಅದನ್ನು ಪ್ರಯಾರಿಟಿ ಇಟ್ಕೊತೀನಿ. ಬಟ್ ಅದಿಲ್ಲದೆ ನಾವು ಮ್ಯಾನೇಜ್ ಮಾಡ್ಬೋದಂದರೆ, ಆಮೇಲೆ ಏನಾಗಿದೆ, ಇದು ಒಂದು ದಿವಸದಲ್ಲ ಈ ನಾನು ರಿಪೇರಿ ಮಾಡ್ತಾ ಇರೋದು, ಇಷ್ಟು ವರ್ಷದ್ದು ಒಂದು ಹಂತಕ್ಕೆ ತರ್ತಾ ಇದ್ದೀನಿ. ಈಗ ಗೆಸ್ಟ್ ಟೀಚರ್ಸ್ನ ಮುಂಚೆ ಎಲ್ಲ ನಾವು ಸತಿ ಹಂಗಂತ ಖುಷಿನ ಜಸ್ಟಿಸ್ ನಾವು ಒಂದು ಮಾಡಿದೆ, ನೀವೆಲ್ಲ ಇದ್ರಿ. ರವಿ ಯಾರು, ರವಿನ ಭಾಷಣ ಹೊಡಿತಾ ಇದ್ದಿದ್ದು ಅವತ್ತು, ಯಾರೋ ಹೊಡಿತಾ ಇದ್ರಲ್ಲ, ಹಾಂ, ಶ್ರೀಪಾಲ್ ಅವರು ಯಾರು ಇದ್ರ ಅವತ್ತು, ನೀವೆಲ್ಲ ಇದ್ರಲ್ಲ ಅವತ್ತು. ನಾನೇನಂದೆ, ಸರ್ ಕೈ ಮುಗಿತೀನಿ ಸರ್, ನನಗೂ ಸ್ವಲ್ಪ ಸಹಾಯ ಮಾಡಿ ಸರ್. ಏನಂತ ಹೇಳಿದರೆ, ನಿಮ್ಮ ರಿಪೋರ್ಟ್ ಬೇಗ ಬಂದುಬಿಟ್ರೆ ಟೀಚರ್ಸ್ನ ಸುಮಾರು 18,000 ಏಡೆಡ್ಡು ಮತ್ತು ಅನ್ಏಡೆಡ್ಡು. ನೀನು ಹಾಕಿದ್ದೀನ ಅರ್ಜಿ? ಇಲ್ಲ, ನೀನು ಅಷ್ಟು ಓದಿಲ್ಲಿರ್ಬೇಕು ನೀನು. ಓ, ನಾವು ಓದಿದ್ಯಾ? ಅರ್ಜಿ ಹಾಕು, ಕೆಲಸ ಸಿಗುತ್ತೆ. ಯಾಕೆಂದರೆ 18,000 ಜನರಿಗೆ ಏಡೆಡಲ್ಲಿ ಒಂದು 5,000 ಚಿಲ್ಲರೆ, ಅನ್ಏಡೆಡಲ್ಲಿ ಸುಮಾರು 12,500-13,000 ಜನರು ಟೀಚರ್ಸಿಗೆ ತಗೊಳಕ್ಕೆ ನನ್ನ ಕಡೆಯಿಂದ ಸ್ಯಾಂಕ್ಷನ್, ಫೈನಾನ್ಸ್ ಡಿಪಾರ್ಟ್ಮೆಂಟ್ ಕ್ಲಿಯರೆನ್ಸ್ ಎಲ್ಲ ಆಗಿದೆ. ಆದರೆ ನಾನು ಏನು ಮಾಡಲಿ? ಅಲ್ಲಲ್ಲ, ಫೈನಾನ್ಸ್ ಅಲ್ಲ, ಫೈನಾನ್ಸ್ ಕ್ಲಿಯರ್ಡು. ಜಸ್ಟಿಸ್ ನಾಗಮೋಹನ್ ದಾಸ್ ಅವರು ರಿಪೋರ್ಟ್ ಬರಬೇಕಲ್ಲ, ಕ್ಯಾಟಗರಿ ಒಳ ಮೀಸಲಾತಿ ಅದು ಅವರೇ ಕೊಡಬೇಕಲ್ಲ, ಅವರು ಸ್ಪೀಡಾಗಿ ಮಾಡಿ. ಅದು ಅವತ್ತು ಹೇಳಿದೆ, ಹೇಳ್ಬಾರ್ದಾಗಿತ್ತು, ಅನಿವಾರ್ಯವಾಗಿ ಅವ್ರಿಗೆ ಹೇಳಿದೆ, ಸರ್ ನಾನು ಒಂದು ರಿಕ್ವೆಸ್ಟ್ ಮಾಡ್ತೀನಿ ಸರ್ ಅಂತ ಹೇಳಿ. ಯಾಕೆಂದರೆ ಅದಾದರೆ ನಂದು ಇಡೀ ರಾಜ್ಯದಲ್ಲಿ ಹೈಯೆಸ್ಟ್ ರಿಕ್ರೂಟ್ಮೆಂಟೇ ನನ್ನ ಡಿಪಾರ್ಟ್ಮೆಂಟ್ ತಿಳ್ಕೊಳ್ಳಿ. ಇದೆಲ್ಲ ಫೈಟ್ ಮಾಡಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ, ಒಳ್ಳೆ ಬ್ಯಾಂಕ್ ಥರ.
ಸರ್, ಸಾರ್ವಜನಿಕವಾಗಿ ನನಗೆ ಅವಮಾನ ಆಗಿದೆ ಅಂತೇಳಿ ನಾನು VRS ತೊಗೊಳ್ತೀನಿ ಅಂತೇಳಿ ಬರಮನಿ ಅಡಿಷನಲ್ SP Dharwad ಅವರು ಲೆಟರ್ ಬರೆದಿದ್ದಾರೆ.
ಹಾಂ, ಅದನ್ನು ಹೇಳಿದಾರೆ, ಗೊತ್ತಿಲ್ಲ ನನಗೆ. ಅದೇನು ಕೋರ್ಟಲ್ಲಿ ಈ ಥರ
ಸಿಎಂ ಅವಮಾನ ಆಗಿದೆ ಅಂತ ಹೇಳಿ.
ಕೋರ್ಟಲ್ಲಿ ತೀರ್ಪು ಹಿಂಗಾಗಿದೆ, ಅದಕ್ಕೆ ಅದ್ರ ಮೇಲೆ ಅಂಥೇಳಿ ಅದೆಲ್ಲ ಕಾನೂನು ಇರುತ್ತೆ, ಕಾನೂನು ಹೋರಾಟ ಮಾಡ್ತಾ ಇರ್ತಾರೆ ತಗೊಳ್ಳಿ.